ಸ್ವಾಗತ ನಿಮ್ಮ the magical mind ಚಾನಲ್ಗೆ. ನೀವು ಜೀವನದಲ್ಲಿ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಬಯಸುತ್ತೀರಾ? ಇದೀಗ ನಾನು ನಿಮ್ಮೊಂದಿಗೆ ಮ್ಯಾನಿಫೆಸ್ಟೇಷನ್ ಮತ್ತು ಆತ್ಮೀಯ ಯಾತ್ರೆಯ ಐದು ಪವರ್ಫುಲ್ Steps ಹಂಚಿಕೊಳ್ಳುತ್ತೇನೆ. ಈ Steps ನಿಮ್ಮ ಮನಸ್ಸನ್ನು ಶಕ್ತಿಪೂರಿತಗೊಳಿಸಿ ನಿಮ್ಮ ಕನಸುಗಳನ್ನು ನಿಜವಾಗಿಸಲು ಸಹಾಯ ಮಾಡುತ್ತದೆ. ಸ್ಟೆಪ್ ಒಂದು, ನಿಮ್ಮ ಇಚ್ಛೆಯನ್ನು ಸ್ಪಷ್ಟವಾಗಿಸಿಕೊಳ್ಳಿ. ಮೊದಲು ನೀವು ಏನು ಬಯಸುತ್ತೀರಿ ಅನ್ನೋದು ಸ್ಪಷ್ಟವಾಗಿರಬೇಕು. ಹೃದಯದಲ್ಲಿ ನಿಮ್ಮ ಕನಸಿನ ಚಿತ್ರವನ್ನು ಸ್ಪಷ್ಟವಾಗಿ ಚಿತ್ರಿಸಿ. ಉದಾಹರಣೆಗೆ, ನೀವು ಆರೋಗ್ಯ, ಹಣ, ಸಂಬಂಧ ಅಥವಾ ಆಂತರಿಕ ಶಾಂತಿಗಾಗಿ ಏನು ಬೇಕೆಂದು ಬಯಸುತ್ತೀರಿ ಎಂಬುದನ್ನು ನಿಖರವಾಗಿ ತಿಳಿದುಕೊಳ್ಳಿ. ಸ್ಪಷ್ಟ ಇಚ್ಛೆಯು ನಿಮ್ಮ ಮನಸ್ಸಿಗೆ ಮಾರ್ಗದರ್ಶನ ನೀಡುತ್ತದೆ ಮತ್ತು ಯೂನಿವರ್ಸ್ ಕೂಡ ನಿಮ್ಮ ಪರ ಕೆಲಸ ಮಾಡುವಂತೆ ಮಾಡುತ್ತದೆ. ಸ್ಟೆಪ್ ಎರಡು, ಸಾಧ್ಯವೆಂದು ನಂಬಿ. ನಿಮ್ಮ ಕನಸು ಸಾಧ್ಯವೆಂದು ನಂಬಿ. ನಂಬಿಕೆಯೇ ಶಕ್ತಿ. ನೀವು ಸಾಧ್ಯವೆಂದು ನಂಬಿದಾಗ ಯೂನಿವರ್ಸ್ ನಿಮ್ಮ ಕನಸನ್ನು ನೆರವೇರಿಸಲು ಮಾರ್ಗಗಳನ್ನು ತೋರಿಸುತ್ತದೆ. ನಂಬಿಕೆಯಿಲ್ಲದೆ ಯಾವುದೇ ಸ್ಟೆಪ್ ಕಾರ್ಯಗತವಾಗದು. ಸ್ಟೆಪ್ ಮೂರು, ಪ್ರತಿದಿನ ದೃಶ್ಯೀಕರಣ, ವಿಷುವಲೈಸ್ ಡೈಲಿ. ಪ್ರತಿದಿನ ಕನಸಿನ ಕ್ಷಣವನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿ. ನಿಮ್ಮ ಕನಸು ಈಗಾಗಲೇ ಸಾಕಾರವಾಗುತ್ತಿದೆ ಅನ್ನುವ ಭಾವನೆ ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ದೃಶ್ಯೀಕರಣವು ನಿಮ್ಮ ಮನಸ್ಸನ್ನು ಸಕಾರಾತ್ಮಕ ಶಕ್ತಿಗೆ ಏರುತ್ತದೆ.
ಸ್ಟೆಪ್ ನಾಲ್ಕು, ಪ್ರೇರಿತ ಕ್ರಿಯೆಗಳನ್ನು ಕೈಗೊಳ್ಳಿ, ಟೇಕ್ ಇನ್ಸ್ಪೈರ್ಡ್ ಏಚಪಿ. ಕೇವಲ ಕನಸು ಕಾಣುವುದು ಸಾಕಾಗುವುದಿಲ್ಲ. ಪ್ರೇರಿತವಾದ ಕ್ರಮಗಳನ್ನು ತೆಗೆದುಕೊಳ್ಳಿ. ಯೂನಿವರ್ಸ್ ನಿಮಗೆ ಮಾರ್ಗ ತೋರಿಸುತ್ತದೆ, ಆದರೆ ನಿಮ್ಮ ಪ್ರಯತ್ನವೂ ಮುಖ್ಯ. ನಿಮ್ಮ ಹೃದಯದ ಮತ್ತು ಮನಸ್ಸಿನ ಅವಶ್ಯಕತೆಗಳ ಮೇಲೆ ಗಮನಹರಿಸಿ ಚಿಕ್ಕ ಚಿಕ್ಕ ಕ್ರಮಗಳ ಮೂಲಕ ಮುಂದುವರಿಯಿರಿ. ಸ್ಟೆಪ್ ಐದು, ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ, ಪ್ರಾಕ್ಟೀಸ್ ಒಟ್ಫೋಚಸತವಚಿ ನಲವತ್ತೈದು ಸೆಕೆಂಡುಗಳು. ನೀವು ಈಗಾಗಲೇ ಹೊಂದಿರುವ ಸೌಭಾಗ್ಯ ಮತ್ತು ಸಂತೋಷಕ್ಕೆ ಧನ್ಯವಾದ ಹೇಳಿ. ಕೃತಜ್ಞತೆ ನಿಮ್ಮ ಆಕರ್ಷಣೆಯನ್ನು ವೃದ್ಧಿಸುತ್ತದೆ ಮತ್ತು ಯೂನಿವರ್ಸ್ನಿಂದ ಹೆಚ್ಚಿನ ಸಹಾಯ ಪಡೆಯಲು ಸಹಾಯಕವಾಗುತ್ತದೆ. ಪ್ರತಿದಿನ ಐದು ನಿಮಿಷವೂ ಕೃತಜ್ಞತೆಯನ್ನು ಅಭ್ಯಾಸ ಮಾಡುವುದರಿಂದ ನಿಮ್ಮ ಮನಸ್ಸು ಶಾಂತಿಯಾಗುತ್ತದೆ ಮತ್ತು ನಿಮ್ಮ ಕನಸುಗಳಿಗೆ ದಾರಿ ತೆರೆದಾಗುತ್ತದೆ. ಇವು ನಿಮ್ಮ ಮ್ಯಾನಿಫೆಸ್ಟೇಷನ್ ಮತ್ತು ಆತ್ಮೀಯ ಯಾತ್ರೆಯ ಐದು ಶಕ್ತಿ Steps. ನಿಮ್ಮ ಜೀವನದಲ್ಲಿ ಶಕ್ತಿ ಮತ್ತು ಮಾಯಾಜಾಲವನ್ನು ಸೆಳೆಯಲು ಈ Steps ಅನುಸರಿಸಿ. ಮತ್ತಷ್ಟು ಓಜ್ಬಸ್ ಟೆಕ್ನಿಕ್ಸ್ ಮತ್ತು ಪ್ರೇರಣಾತ್ಮಕ ಯಾತ್ರೆಗಾಗಿ the mindful ಹೃದಯ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮರೆಯಬೇಡಿ. ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿ, ಮನಸ್ಸು ಶಕ್ತಿ ಪೂರಿತವಾಗಿರಲಿ ಮತ್ತು ಆತ್ಮೀಯ ಯಾತ್ರೆಯಲ್ಲಿ ಬೆಳಕು ಹರಡಲಿ.